గాలిలో పోతున్నాను, గాలిని ఎగరేస్తాను. ఆహాహా ఓహోహో ఏ హే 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 హే. ఓకేనా, మీ పేరు?
నా పేరు మురళీనా.
మురళి. Thank you అన్న. మేము చెప్పాలి మీకు.
మన సైడ్ బండి వచ్చా.
ಯಾವುದೋ ಸಂಧಿ ಗುಂದಿಗಳೆಲ್ಲ ಕರ್ಕೊಬರ್ತಾರಲ್ಲ ಗುರು. ಅಂಕಲ್ ಬನ್ನಿ.
आगे रास्ता ब्लॉक है, कहाँ जा रहे हैं सर? के जाना पड़ेगा सर।
ऐसे घूम के जाना पड़ेगा।
ये ब्लॉक एरिया है।
ओके।
कोर्ट की रूल के अकॉर्डिंग आगे ब्लॉक है, गाड़ी पास नहीं होने दिया जाएगा।
ठीक है sir. Good morning from Sagar. So time ಇವಾಗ 7:30 ಆಗಿದೆ. ಸೊ ಜಸ್ಟ್ ಎದ್ದು ಸ್ನಾನ ಮಾಡಿದ್ದೀನಿ. ಇನ್ನು ಹೋಗಿದ್ದಾನೆ ಸ್ನಾನ ಮಾಡೋಕ್ಕೆ. ಎಲ್ಲ ಇವೆಲ್ಲ ಪ್ಯಾಕ್ ಮಾಡಬೇಕು. ನಾವು ಬಂದ ತಕ್ಷಣ ಮಾಡೋ ಕೆಲಸ ಇವೆಲ್ಲ. ಎಲ್ಲ ಗಲೀಜು ಮಾಡಿಬಿಟ್ಟಾಕಿದ್ವಿ. ಇವೆಲ್ಲ ಪ್ಯಾಕ್ ಮಾಡಿಕೊಂಡು ಕೆಳಗಡೆನೆ ರೆಸ್ಟೋರೆಂಟ್ ಇದೆ, ಸೇಮ್ ಹೋಟ್ಲ್ ಅವ್ರದ್ದಾನೆ. ಫುಲ್ಲಿ ಊಟ ಮಾಡಿಕೊಂಡು ಬಿಡ್ಬೇಕು. ಇನ್ನೇನು ಇವತ್ತು ಜರ್ನಿ ತುಂಬ ಕಡಿಮೆ ಇರುತ್ತೆ. ಆ್ಯಕ್ಚುಲಿ 400 ಸಮಥಿಂಗ್ ಇದೆ ಅಷ್ಟೇ, ಆರಾಮಾಗಿ ಹೋಗ್ಬಿಡ್ಬೋದು. ಹೋಗೋಣ. ಯಪ್ಪ, ರಾತ್ರಿ ಇದ್ದಿದ್ದಿದೆ ಹೋಟ್ಲ ನಾವು. ಯಪ್ಪ, ಜೈದೀಪ್ ಹೋಟೆಲ್. ಹಬ್ಬ, ಇವಾಗ ಸ್ವಲ್ಪ ಕೆಳಗಡೆ ಹೋಗಿದ್ದೀನಿ. ಸೀಟ್ ಅವ್ನು ಕೊಟ್ಟೆ, ಕುಂಡಿ ನೋವ್ತಿದೆ ಅಂತ. ಆಲ್ರೆಡಿ ಚೈನ್ ಲ್ಯೂಬು, ವಾಮಪ್ಪು ಎಲ್ಲ ಇದು. ನಾನು ನೋಡ್ಕೊಂಡು ಹೋಗ್ಬೇಕಷ್ಟೆ. ರೆಡಿ ಅಣ್ಣ ರಜಾ. ಇದೆ ನೋಡೋಕೆ ಚೆನ್ನಾಗಿದೆ ಆಚೆಯಿಂದ, ಒಳಗಡೆ ಏನು ಹಂಗೆ ಅಷ್ಟೇನಿಲ್ಲ. ಹಾಂ ಹಾಂ ಹಾಂ, ಇವಾಗ ಹೆಡ್ ಟುವರ್ಡ್ಸ್ ಆಗ್ರಾ. ಒಂದು ಮೆಕ್ಯಾನಿಕ್ ಶಾಪ್ ನೋಡಬೇಕು, ಒಂದು ಆಯಿಲ್ ಚೆಕ್ ಮಾಡಿಸ್ಬೇಕಂತೆ. ಒಂದ್ಸಲ ಚೆಕ್ ಮಾಡಿಸ್ಬಿಟ್ಟು ಹೋಗೋದು. ಯಪ್ಪ, ಸಕ್ಸಸ್ಫುಲ್ಲಿ ಎರಡನೇ ಟೈಮ್ ಗೋಪುರ ಸ್ಟಕ್ ಆಗಿದೆ. ನಾನು ಇಷ್ಟಿಷ್ಟು ವರ್ಷದಿಂದ ಯೂಸ್ ಮಾಡ್ತಿದ್ದೀನಿ ಗೋಪುರ, ಯಾವತ್ತೂ ಈ ಥರ ಸ್ಟಕ್ ಆಗಿಲ್ಲ. ಇದ್ದಕ್ಕಿದ್ದಂಗೆ ನಿಂತೋಗ್ಬಿಡುತ್ತೆ, ಸ್ಟಾಪ್ ಆಗಿಬಿಡುತ್ತೆ, ಏನು ರೆಕಾರ್ಡ್ ಆಗಲ್ಲ, ಏನಿಲ್ಲ. ನೋಡಿ, ಗಾಡಿ ಇವಾಗ ಸ್ಟಾರ್ಟ್ ಮಾಡಿದ್ದು, 43 ಡಿಗ್ರಿ ಇದೆ ಟೆಂಪ್ರೇಚರ್. ಎಷ್ಟು ಇವಾಗ ಟೈಮ್? 9 ಗಂಟೆ, 4 ಗಂಟೆ ಅಥವಾ 5 ಗಂಟೆಗೆ ಹೋಗ್ಬಿಡ್ತೀವಿ. ಲ್ಯೂಬ್ ಮಾಡಿದ್ದೀನಿ, ಕ್ಲೀನಿಂಗು ಮತ್ತು ಲ್ಯೂಬಿಂಗ್ ಮಾಡಿದ್ದೀನಿ. ಸ್ವಲ್ಪ ಲೂಸ್ ಅನ್ನಿಸ್ತಾ ಇದೆ. ಮತ್ತು ಅವನದು ಒಂದ್ಸಲ ಆಯಿಲ್ ಚೆಕ್ ಮಾಡ್ಬೇಕಂತ ಹೇಳ್ತವನೆ, ಒಂದ್ಸಲ ಚೆಕ್ ಮಾಡಿಸ್ಬಿಟ್ಟು ಹೋಗೋದು. ಎಲ್ಲಾದ್ರೂ ಕಾಣಿಸ್ದೆ ನಿಲ್ಲಿಸ್ಬಿಡ್ತೀನಿ. ದೇವಸ್ಥಾನ ಇದೆ ಮತ್ತು ಕೋಟೆ ಇದೆ. ವಾ, ಮೆಟ್ಲು ಹತ್ಕೋತ ಹೋಗ್ಬೇಕು. ಥು, ಅಜ್ಜಿ ಮತ್ತೆ ಸ್ಟಕ್ ಆಯಿತು. ಏನೋ ಆಗಿದೆ ಗೋಪುರಗೆ. ಇಷ್ಟು ವರ್ಷದಿಂದ ಆಗದೆ ಇರೋದು ಇವತ್ತು ಮಾತ್ರ ಯಾಕೆ?
ಅವನು ಹೋಗಿದ್ದಾನೆ ನನಗಿಂತ ಒಂದು 15-10 ಕಿಲೋಮೀಟ್ರ್ ಮುಂದೆ ಇರ್ತಾನೆ ನನ್ನ ಪ್ರಕಾರ. ರೋಡ್ ಚೆನ್ನಾಗಿದೆ, ನಾನು 5 ನಿಮಿಷಕ್ಕೆ ಹೋಗ್ಬಿಡ್ತೀನಿ ಅವನ ಹತ್ರ. ಕ್ಲೀಪುರ ಒಂದ್ಸಲಿ ನೋಡ್ಕೊಬರೋಣ ಹೆಂಗಿದೆಯಾ ಊರು, ಬಾ ನೋಡ್ಕೊಬರೋಣ ಮನೆಗಳು ಹೆಂಗೈತೆ. ಬರ್ತೀಯನಾ? ಅಯ್ಯಮ್ಮ ಒಳಗಡೆ ಹಾಕೋಬಿಟ್ರೆ ಇಲ್ಲೇ ನೋಡಿ. ಓಹೋ, ಎಲ್ಲ ಹಸುಗಳು ಕಟ್ಟಾಕಕ್ಕೆ ದಾರಿಗಳು. ಅಯ್ಯೋ ಹೆಂಗೆ ಹೋಗೋದು ನಾನು? ಓಹೋ, ಇಲ್ಲಿ ಲಾಸ್ಟಾ? ಏಯ್ ಎಲ್ಲ ಮೂವಿ ನೋಡ್ದಂಗಿದೆ. ಇಲ್ಲಿ ಲಾಸ್ಟ್ ಅನ್ಸುತ್ತಲ್ಲ ಈ ಲೊಕೇಶನು. ಹಾಂ, ಗುಡಿಸೆ ಗುಡಿಸೆ ಐತೆ. ಮಕ್ಕಳೆಲ್ಲ ನೋಡ್ತಾವ್ರೆ. ಬಾಬಾ ಈ ಪೊಸಿಷನ್ ಇದ್ರೆ ಮಾತ್ರ ಬಾಬಾ ಸ್ವರ್ಗದಲ್ಲಿ ಹೋದಾಗ ಹೋಗ್ಬೋದು ಗುರು. ಹಾ ಹಾ ಹಾ, ಜರಿ ಕ್ಯಾನ್ಸ್ ಮೇಲೆ ಇಟ್ಟಿದ್ದೀನಿ. ಆ್ಯಕ್ಚುಲಿ ಟ್ರೈ ಮಾಡಲಿಲ್ಲ, ಇವಾಗ ಟ್ರೈ ಮಾಡ್ದೆ. ಸ್ಪೀಡ್ ಕಟ್, ಸ್ಪೀಡ್ ಕಟ್ ಇರಬಾರ್ದು, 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 ಇರಬಾರ್ದು. Please please please. ಅದು thank you. ಹಾಕೊಂಡು ಚಿಕ್ಕ ಸ್ಪೀಡ್ ಕಟ್ಟಿದ್ರೆ ಏನಾಗಲ್ಲ, ದೊಡ್ಡದಿದ್ರೇನೋ ಪ್ರಾಬ್ಲಮ್ ಆಗೋದು. ನನಗೇನೋ ಆರಾಮಾಗಿ ಹೋಗ್ತಾವನಿ. ಯಾವುದಾದ್ರೂ ಒಂದು ಹೋಟೆಲ್ ಸಿಕ್ಕರೆ ನಮ್ಮ ಪೈನ್ ಗಾಲಲ್ಲಿ ಹಪ್ಕೊ ಕಾಲು. ಏಯ್ ಗಾಳಿಯಲ್ಲೈತೆ ಕಾಲು, ಹಿಂಗೆ ಹೋದ್ರ ನನ್ನ ಮಕ್ಳ ಸೈಡ್ಗೆ ಹೋಗ್ಬಿಡ್ತೀರಾ. ಸೈಡ್ಗೆ ಹೋಗ್ರ. ಅಮ್ಮನ್ ಹಯ್ಯ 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 ಹಯ್ಯ. ಏ ನಾರಾ ಹೂವ ఏదఫా ఏదఫా ఇది కర్మ. గాలిలో పోతున్నాను, గాలిని ఎగరేస్తాను. ఆహాహా ఓహోహో ఏ హే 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 హే. ಜೀವನ ಪೂರ್ತಿ ಈ ಥರ ಗಾಳಿಯಲ್ಲಿ ಹಾ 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 ಅಂತ ಹೋಗ್ತಾ ಇದ್ರೆ ಹೆಂಗಿರುತ್ತೆ ಹೇಳೆ. ಓ ಯಾವುದೋ ನದಿಗಳು ಬಂತು, ನದಿಗಳು ಬಂತು, ನದಿ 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 ನದಿ. ಹೆಸರು ನೋಡಕ್ಕೂ ಗ್ಲೌಸ್ ಐತೆ, ಏನು ನೋಡಕ್ಕಾಗಲ್ಲ, ಕ್ಷಮಿಸಿ ಗುರುಗಳೇ. ಓಹೋ ಲಿಟಲ್ ಬಿಟ್ಟು ಫ್ಲೋಯಿಂಗ್ ಐತೆ. ಹಾಂ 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 ಹಾಂ, ಲಿಟಲ್ ಬಿಟ್ಟು ಫ್ಲೋಯಿಂಗ್ ಐತೆ. ಆಹಾ. ಓ ಪರವಾಗಿಲ್ಲ, ಒಂದು ರೇಂಜಲ್ಲ ಐತೆ ಗುರು ಫ್ಲೋಯಿಂಗು. ಹಾಂ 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 ಹೇ ಅಯ್ಯೋ ಅಯ್ಯೋ ಆಹಾ ಹಬ್ಬ ಗಾಳಿಯಲ್ಲಿ ತೇಲಾಡುತ್ತಾ ಅಯ್ಯೋ ಯಪ್ಪ ಯಪ್ಪ ಸಾಕು, ಏನೂ ಆಗೋಕ್ಕಾಗಲ್ಲ. ಐದನೇ ಗೇರಲ್ಲಿ ತುಂಬ ಓಡ್ಸೋಕ್ಕಾಗಲ್ಲ. ಯಾವಾಗ ಒಂದು ಮ್ಯಾಕ್ಸಿಮಮ್ ಸ್ಪೀಡು 60 ಮೇಲೆ ಹೋದ್ರೇ ಐದನೇ ಗೇರಲ್ಲಿ ವರ್ಕ್ ಆಗೋದು, ಇಲ್ಲಾಂದರೆ ಗಡ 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 ಹೇ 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 ನಾನು ಹೋಗ್ತೀನಿ. ಆದರೂ ಹೈ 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 ಸಾಕಲ್ಲ, ಕಾಲು ನೋವು ಹೋಗಿದೆ ಬಿಡಿ, ಸಾಕು ಅಪ್ಪ. ಆಲ್ರೆಡಿ ಉತ್ತರ ಪ್ರದೇಶದಲ್ಲಿ ಇದ್ದೀವಂತೆ. ಪೆಟ್ರೋಲ್ ನಾನು ಇವಾಗ ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಹಾಕ್ಸ್ದಾಗ ಗೊತ್ತಾಯಿತು. ಪೆಟ್ರೋಲ್ ನೋಡಿದ್ರೆ 94 ರೂಪಾಯಿ ಇದೆ, ಕಡಿಮೆ. ಆಗ್ರಾಗಿನ್ನ 250 ಕಿಲೋಮೀಟರ್ಸ್ ಇದೆ. ಸೊ ಟೈಮ್ ಬಂದ್ಬಿಟ್ಟು 11:12 ಏನೋ ಆಗಿದೆ. ಸೊ ಬಿಸಿ ಜಾಸ್ತಿ ಇತ್ತು, ಅದಕ್ಕೆ ಸ್ವಲ್ಪ ವಾಟರ್ ಬ್ರೇಕ್ ತಗೊಳ್ಳೋಣ ಅಂತ ಸೈಡಿಗೆ ಹಾಕಿದ್ವಿ. 40 ಸಮಥಿಂಗ್ ಇದೆ ಡಿಗ್ರಿ ಇಲ್ಲಿ, 11 ಗಂಟೆಗೆ ಹಂಗಿದೆ. ಸೊ ಇವಾಗ ಸ್ಟಾರ್ಟ್ ಆಗ್ತಿದ್ದೀವಿ. ಅವನು ಆ ಬೈಕಲ್ಲಿ ಬ್ಲೋ ಇಲ್ಲ ಅಂತೆ, ಸ್ವಲ್ಪ ಹಾಕ್ಸೋಣ ಅಂದರೆ ಇಲ್ಲಿ ಎಲ್ಲಿ ಸಿಗಲೇ ಇಲ್ಲ. ನನಗೂ ಸ್ವಲ್ಪ ಚೈನ್ ಟೈಟ್ ಮಾಡಬೇಕಿತ್ತು, ಯಾರಿಗೂ ಗೊತ್ತಿಲ್ಲ ಅಂತ ಹೇಳ್ತಾರೆ. ಬರೋ, ತುಂಬ ಹೀಟ್ ಹೊಡಿತಿದೆ. ಇಷ್ಟೊತ್ತು ನಾನು ಗ್ಲೌಸ್ ಹಾಕಿರಲಿಲ್ಲ, ಇವಾಗ ತುಂಬ ಹೀಟ್ ಇದೆ. ಬುಲೆರೋ ಖಾಲಿದಾರಲ್ಲ ಅಂಕಲು, ಅವರು ಒಂದು 10 ನಿಮಿಷ ಮಾತಾಡಿದ್ರು. ಅವರು ಹೆಂಗೆ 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 ಹೋಗ್ತಿದ್ದೀರಾ ಎಲ್ಲ ಕೇಳಿದ್ರು. ಚೆನ್ನಾಗಿದೆ, ಅಂದರೆ ಫ್ರೆಂಡ್ಲಿ ನೇಚರ್ ತುಂಬ ಆಗಿದೆ. ಅಂಕಲ್ ನೋಡಿ 47 ಇಷ್ಟೊತ್ತು ನಿಲ್ಸಿದ್ದೀನಿ, ಮತ್ತೆ ಟೆಂಪ್ರೇಚರ್ ಜಾಸ್ತಿ ಆಗಿದೆ. ಅಯ್ಯೋ ಏನು ಬಿಸಿಲು ಗುರು, ಏನು ಬಿಸಿಲು. ಕಾಮಿಡಿ ಏನಂದರೆ ಈ ನೋಡು, ಈ ವೆದರಲ್ಲಿ ನನ್ನ ಮೊಬೈಲ್ ಸರ್ವೆ ಆಗ್ತಿದೆ, ಐಫೋನಲ್ಲಿ ವೀಡಿಯೋ ಮಾಡ್ತಿದ್ದೀವಿ. ಸ್ವಲ್ಪ ಹೀಟ್ ಆಯಿತು, ಆಮೇಲೆ ಫುಲ್ ಬ್ರೈಟ್ನೆಸ್ ಎಲ್ಲ ಕಡಿಮೆ ಆಗೋಯ್ತು. ಒಳ್ಳೆ ಕತೆ ಅದು ಮೊಬೈಲು. ಗ್ವಾಲಿಯರ್ 160, ಝಾನ್ಸಿ 60 ದಾಟಾದ್ಮೇಲೆ ಒಂದು ಲಂಚ್ ಬ್ರೇಕ್ ತಗೋತೀವಿ. ಈ ಬಿಸಿಲಿಗೆ ಆ್ಯಕ್ಚುಲಿ ಬ್ರೇಕ್ ತಗೊಳ್ಳೇಬೇಕು, ಯಾಕಂದರೆ ಆ ರೀತಿ ಇದೆ ವೆದರು. NH 44 ಇದೆ ನೋಡಿ. ನಾವು ಆಲ್ಮೋಸ್ಟ್ ಬ್ಯಾಂಗ್ಳೂರಿಂದ ರೋಡ್ ಕ್ರಾಸ್ ಆಗ್ತೀವಿ, ಮತ್ತೆ ಅಲ್ಲೇ ಕನೆಕ್ಟ್ ಆಗ್ತೀವಿ. ಆಗ್ರಾದಲ್ಲಿ ರೂಮ್ ನೋಡ್ತಿದ್ದೀವಿ, ಬಟ್ ತಾಜ್ ಮಹಲ್ ನಿಯರ್ ಆದರೆ ಸ್ವಲ್ಪ ಪ್ರೈಸ್ ಜಾಸ್ತಿ ತೋರಿಸ್ತಿದೆ. ಅವನು ಮನು ನೋಡಿದ್ನಂತೆ ಎಲ್ಲೋ 500 600 ಅಂತ. ನೋಡೋಣ, ಅದು ಒಂದ್ಸರಿ ಚೆಕ್ ಮಾಡಿ. ಇವತ್ತು ಮಾತ್ರ ಪಕ್ಕ AC ರೂಮೇ ತಗೋತೀನಿ, ಯಾಕಂದರೆ ಹೆವಿ ಹೆವಿ ಬಿಸಿಲಿದೆ. ನಾರ್ಮಲ್ ರೂಮ್ ಆದರೆ ಕಷ್ಟ, ಪಕ್ಕ AC ರೂಮೇ ಹೊಡಿಬೇಕು ಇವತ್ತು. ಎಷ್ಟು ದೂರ ಬಂದ್ವಲ್ಲ, ಗಟ್ಟಿಯಾಗಿ ಒಂದೇ ಒಂದು ಫಾರೆಸ್ಟ್ ನೋಡಿದ್ದು ನಾವು. ನೀಟಾಗಿ ಫಾರೆಸ್ಟಲ್ಲಿ ಹೆಂಗೆ ನಮ್ಮ ಚಿಕ್ಕಮಗಳೂರು ಸೈಡ್ ಹೆಂಗಿರುತ್ತೆ ಆ ಥರ ಒಂದು ಫಾರೆಸ್ಟು ಇಲ್ಲ ಈ ಸೈಡು. ಮುಂದೆ ನೋಡೋಣ ಹೆಂಗಿದೆ ಅಂತ. ಯಪ್ಪ ಗುರು ಗುರು, ಎಷ್ಟು ಬಿಸಿಲು ಗುರು ಇಲ್ಲಿ. ಅದಕ್ಕೆಲ್ಲ ನೀರು ತಗೊಂಡು ಎಲ್ಲ ಹಾಕ್ಬಿಟ್ವಿ, ಫುಲ್ ಎಲ್ಲ ಒದ್ದೆ ಮಾಡಿಬಿಟ್ಟಿದ್ದೀನಿ, ಫುಲ್ ಒದ್ದೆ. ಶೂ ಒಳಗಡೆ ಎಲ್ಲ ನೀರು ಹೋಗಿದೆ. ಹೋಗ್ಬಿಟ್ಟು ಎಲ್ಲಾದರೂ ಒಂದ್ಸರಿ ಊಟ ಮಾಡಬೇಕು.
వెనకాల అసలు చిన్న కూలింగ్ ఉండదు ఇక్కడ. ఈ టైంకి వదులుతుంది ఎండ, బయటకు వస్తుంది.
ఓకేనా, మీ పేరు?
నా పేరు మురళీనా.
మురళి. Thank you అన్న, మేము చెప్పాలి మీకు.
పర్లేదురా, బండి మనకి నచ్చింది. మన సైడ్ బండి వచ్చా. తమిళనాడులో కూడా ఎక్కువ వెళ్తుంటారు.
అవును, తమిళనాడు వాళ్ళు చాలా మంది వెళ్తుంటారు.
వీళ్ళు హైదరాబాద్లో వెళ్తారు.
అవును.
సూపర్ ఏరియా అరకు, చలికాలంలో వెళ్దాం రండి. సరే బాయ్ అన్న, బాయ్ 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 అన్న.
సరేనా, బాయ్.
భద్రం భద్రం.
పోతాం. తಣ್ಣగైతే గురు ಇವಾಗ. ಪಾಪ ಅವಣ್ಣ ಪಾಪ ನೀರು ಕೊಟ್ಟು ಒಂದು half an hour 1 hour ನಮ್ಮ ಹತ್ರ ಮಾತಾಡಿದ್ರು ಎಲ್ಲ ಕತೆಗಳೆಲ್ಲ, ಹಿಂಗೆ ಏನು ಎತ್ತ ಅಂತ. ಆಹಾ, ಏನು ಗುರು ಟೆಂಪ್ರೇಚರು ಸೈಕಾಗಿದೆ. ಕಿಲೋಮೀಟ್ರ್ ನಿಜವಾಗ್ಲೂ ಎಲ್ಲಿ ನಿಲ್ಸಲ್ಲ, ಡೈರೆಕ್ಟಾಗಿ ಹೋಗ್ತೀನಿ ನಾನು. 4 ಅವರ್ಸ್ ತೋರಿಸ್ತಿದೆ. ಪಾಪ ಅವರು ಚೆನ್ನಾಗಿ ಮಾತಾಡಿದ್ರು, ನೀರು ಕೋಲ್ಡ್ ವಾಟ್ರ್ ಎಲ್ಲ ಕೊಟ್ಟರು ಪಾಪ. Thank you, thank you brother, ఇది మీరు హెల్ప్ చేయండి ನನಗೆ, thank you. మంచిగా మాట్లాడారు మీరు. ಯಪ್ಪ ಶೆಕೆ ಆಗ್ತಿದೆ ನನಗೂ. ಯಪ್ಪ ಮಳೆ ಬಿತ್ತಲ್ಲ ಇಲ್ಲಿ ಬಂದು ಇಷ್ಟೊತ್ತಿಲ್ಲ ರೆಸ್ಟ್ ತೊಗೊಂಡಿದ್ದು. ಹ್ಞೂ, ಇದು ರೋಟಿ ತಿಂದ್ವಿ ನಾವು. ನಾನು 2 ಡೇಸಿಂದ ತಿಂದಿರೋ ರೋಟಿಯಲ್ಲಿ ಇದೇ ಕಡಿಮೆ price. Curry chicken curry with ಎಷ್ಟು ರೋಟಿನೋ, 8 9 ಅಲ್ಲ, ಈ 4 ನಾನು 5, 9 ರೋಟಿ 200 ರೂಪಾಯಿ ಅಷ್ಟೇ ಬಿಲ್ಲು. ನೋಡ, ನಾನು ಈ ಮಳೆ ಬೀಳ್ತಿದೆ ಅಂತ ಇವೆಲ್ಲ ಹಾಕ್ಕೊಂಡ್ರೆ ಇವಾಗ ಇದು ನಿಂದು ಮಳೆನೂ ನಿಂತೋಯ್ತು, ಕರ್ಮ. ಹಾ ಬಾ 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 ಬಾ, ಬೀಳಿ ಬೀಳಿ ಇವಾಗ ಎಷ್ಟು. ಏ ನಿನ್ನ ಕೈಲಾದ್ರೆ ಬಾರೋ, ಅದೇ ಇಲ್ಲಟ್ಟು ನಾವೆಲ್ಲ ರೆಡಿಯಾಗಿರ್ತೀವಿ, ಅವಾಗ ಬರಲ್ಲ. ಹಾಯ್, ಅದೇ ನಾವು ಅನ್ಕೋತಿದೀವಿ ಒಂದ್ಸರಿ ಆದರೂ ಫುಲ್ಲು ಫುಲ್ಲು ಮಳೆಯಲ್ಲಿ ಹೋಗ್ಬೇಕು ಅಂತ. ಮಳೆನೇ ಬೀಳಲ್ಲ, ಬಿದ್ದರೆ ನೋಡು ಇಷ್ಟು ಚೆನ್ನಾಗಿ ಬಿತ್ತು, ಇವಾಗ ನಿಂತೋಯ್ತು. ಯಾಕೆ? ನಮ್ಮ ಮೇಲೆ ದ್ವೇಷ. ಶೆಟ್. ಇವ್ರು ಆರಾಮ್ ಗುರು, ವ್ಯಾಪಾರ ಗೀಪಾರ ಏನು ಅದು ಟೆನ್ಷನೇ ಇಲ್ಲ. ಇಬ್ಬರು ಬಂದರೂ ಪರವಾಗಿಲ್ಲ, 4 ಜನ ಬಿಲ್ಡಿಂಗು ಎಲ್ಲ ಓನ್ ಅಲ್ವಾ, ವ್ಯಾಪಾರ ಆದರೆ ಆಯಿತು, ಇಲ್ಲಾಂದರೆ ಇಲ್ಲ, ಅವ್ರು ಎಷ್ಟು ಬಂದರೆ ಅಷ್ಟು ಸಾಕು ಅಂತ ಇರ್ತಾರೆ. ಸೊ ಇಷ್ಟೊತ್ತು ಉತ್ತರ ಪ್ರದೇಶದಲ್ಲಿ ಬಂದ್ವಿ, ಇವಾಗ ಮತ್ತೆ ಮಧ್ಯಪ್ರದೇಶ ಬಂತು. ಸ್ವಲ್ಪ ಮುಂದೆ ಹೋದರೆ ಮತ್ತೆ ಉತ್ತರ ಪ್ರದೇಶ. ಈ ಊರ ಹೆಸರು ಗ್ವಾಲಿಯರ್ ಅಲ್ವಲ್ಲ. ಕೊನೆಗೆ ಆ ಗ್ವಾಲಿಯರ್ನ ದಾಟ್ತಿದ್ದೀವಿ. ಈ ಟ್ರಾಫಿಕ್ಕು, ಈ ಜನರು ಅಯ್ಯೋ ಅಯ್ಯೋ ಅನ್ಸ್ಬಿಡುತ್ತೆ. ಚಂಬಲ್ ರಿವರ್, ಓ ಎಷ್ಟು ದೊಡ್ಡದಾಗಿದೆ ಗುರು. ವಾ ಏನು ಹಿಂಗಿದೆ. ಸೊ ಗ್ರಿಲ್ ಹಾಕ್ಬಿಟ್ಟಿದ್ದಾರೆ, ಎಲ್ಲ ನೋಡ್ಬೋದಾಗಿತ್ತು.
ಬಟ್ ತುಂಬ ದೊಡ್ಡದಾಗಿದೆ ಬ್ರಿಡ್ಜು, ಒಂದು ಆಲ್ಮೋಸ್ಟ್ 2 ಕಿಲೋಮೀಟರ್ಸ್ ಇದ್ದಂಗಿದೆ. ವಾವ್, ಆ ಗ್ರಿಲ್ ಹಾಕಿಲ್ಲ ಅಂದರೆ ನೀಟಾಗಿ ಕಾಣಿಸ್ತಾಯಿತ್ತು. ಹೆಂಗಿದೆ ಗೊತ್ತಾ ಇವಾಗ ಮೈನಿಂಗ್ ಏರಿಯಾ ಹೆಂಗಿರುತ್ತೆ, ಒಂದು ಉಡ್ಡೆ ಉಡ್ಡೆ ಮೈನ್ ಮಾಡಿ ಖಾಲಿ ಮಣ್ಣಿಟ್ಟಿರ್ತಾರಲ್ಲ, ಆ ರೀತಿ ಆಲ್ಮೋಸ್ಟ್ 4-5 ಕಿಲೋಮೀಟ್ರ್ ಹಂಗೆ ಇದೆ. ವಾವ್, ನಾನು ಫಸ್ಟಲ್ಲಿ ಹಂಗೆ ಅಂದ್ಕೊಂಡೆ, ನನ್ನ ಪ್ರಕಾರ ಏನೋ ನ್ಯಾಚುರಲ್ ಆಗಿರೋದೋ ಏನೋ ಗೊತ್ತಿಲ್ಲ, ಬಟ್ ನೋಡೋಕೆ ಮಾತ್ರ ಹಂಗೆ ಇದೆ, ಏನು ಅಂತ ಗೊತ್ತಾಗ್ತಿಲ್ಲ. ಅದ್ರ ಮೇಲೆ ಕೋಟೆ ಏನಕ್ಕೆ ಬಂತು, ಯಾವ ಕೋಟೆ ಅದು? ಅಲ್ಲಿ ನೋಡಿ, ಈ ಸೈಡು ಕೋಟೆನೇ, ಆ ಲೆಫ್ಟ್ ಸೈಡು ಕೋಟೆನೇ, ರೈಟ್ ಸೈಡು ಕೋಟೆನೇ, ದೊಡ್ಡ ಕೋಟೆಗಳು. ಬಾ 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 ಬಾ, ಒಳ್ಳೆ ಹಾರರ್ ಮೂವಿ ತೆಗಿಯೋಕೆ ಚೆನ್ನಾಗಿರುತ್ತೆ. ಸೂಪರ್. ಯಪ್ಪ, ಇನ್ನು ಆಗ್ರಾಗೆ 40 ಕಿಲೋಮೀಟರ್ ಇದೆ ಎಕ್ಸಾಕ್ಟಾಗಿ. ಸೊ ಇಲ್ಲಿ ಒಂದು 15 ನಿಮಿಷ ನಿಲ್ಲಿಸ್ದೆ, ಜಾಕೆಟ್ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ನಿಲ್ಲಿಸಿದಾಗ ಕೆಲವೊಂದು ಜನ ಇದ್ದರು ಅಲ್ಲಿ, ಅವ್ರು ಮಾತಾಡಿದ್ರು. ಅವ್ರು ಹೇಳೋದು ನೋಡಿದ್ರೆ ಸಾಕು ಅಲ್ಲ, ತುಂಬ ದಿನ ಆಗೋಯ್ತಂತೆ. ಅದೇ ಹತ್ತತ್ರ ಈ ವರ್ಷದಲ್ಲಿ ಮಳೆನೇ ಇಲ್ವಂತೆ ಇಲ್ಲಿ, ಅದು ಇವತ್ತೇ ಬಂದಿರೋದು. ನಾನು ಅಲ್ಲೋಗಿ ಕುತ್ಕೊಂಡಿದ್ದೀನಿ, ಬೆವರು ಕಿತ್ಕೊ ಬರ್ತಿದೆ, ಅಷ್ಟು ಓವರ್ ಹೀಟ್ ಆಗಿದೆ. ಅದು ಬೇರೆ ಡೇ ಪೂರ್ತಿ ಬಿಸಿಲಾಗಿದೆಯಾ, ಸಾಯಂಕಾಲ ಅಷ್ಟೊತ್ತಿಗೆ ಮಳೆ ಬಿದ್ದಿದೆ ಈ ಟೈಮ್ಗೆ. ಈ ಮಳೆ ಬಿದ್ದಾಗ ಈ ಸೆಕೆ ಅನ್ನೋದು ಎದ್ದೇಳ್ತಿದೆ ನೋಡುಗರು, ನಿಜವಾಗ್ಲೂ ನೋಡಿ ಇದೆಲ್ಲ ಹೆಂಗ ಅವ್ರು ಹೇಳ್ತಿದ್ರೆ ಶಾಕ್ ಆಯಿತು. ಇದೇ ಫಸ್ಟ್ ಟೈಮ್ ಅಂತ ಈ ವರ್ಷದಲ್ಲಿ ಬಂದಿರೋದು ಮಳೆ. ಅದು ನಾನು ಬಂದಿದ್ದಕ್ಕೆ ಬಂದಿರ್ಬೋದಲ್ಲ, ಹೇಳ್ಕೋಬೇಕಷ್ಟೇ, ಏನಿಲ್ಲ ಅದರಲ್ಲಿ. Welcome to Agra. So ರೂಮ್ಗೆ ಇಲ್ಲಿಂದ ಇನ್ನೂ 6 ಕಿಲೋಮೀಟರ್ ಇದೆ. ನಿಯರ್ ಬೈ ತಾಜ್ ಮಹಲ್ ಹತ್ರನೇ ಬುಕ್ ಮಾಡಿದ್ದೇನೆ ಹೋಟೆಲು. ಸೊ ಯಾರಿಗುರು ಇರಂಕಲ್, ಅಯ್ಯೋ ಅಯ್ಯೋ ಅಯ್ಯೋ, ಟೂ ವೀಲರ್ ಆಟೋಗಳಿದೆ. ಏನು ಗುರು ಇಷ್ಟು ಜಾಮ್ ಮಾಡುತ್ತದು? ಅಲ್ಲ, ಒಂದು ಅಲ್ಲಿ ನೋಡು, ಒಂದೇ ಒಂದು ಆಟೋ ರೋಡಲ್ಲಿ ನಿಂತ್ಕೊಬಿಡ್ತಾರಲ್ಲ ಗುರು. ಅಲ್ಲ, ಜನರು ಹೋಗ್ಲಿ. ಓ, ಅಲ್ಲ, ಆಟೋಗಿಂತ ಚಿಕ್ಕದಾಗಿದೆಯಲ್ಲ ಗುರು ಇದು ಟುಕ್ ಟುಕ್ಕು. ಯಾವುದೋ ಸಂಧಿ ಗುಂದಿಗಳೆಲ್ಲ ಕರ್ಕೊಬರ್ತಾರಲ್ಲ ಗುರು. ಅಂಕಲ್ ಬನ್ನಿ. ಹಾವು ಹಾವು ಅಬ್ಬೋ, ಯಾವುದೋ ಸಂಧಿ ಸಂಧಿ ಗುಂದಿಗಳೆಲ್ಲ ಕರ್ಕೊಂಡು ಹೋಗ್ತಾ ಇದೆ. ಇಲ್ಲಿಂದ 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 ಬಂದಿದ್ದಕ್ಕೆ ತಾಜ್ ಮಹಲ್ ಹತ್ರ ಕಾಣಿಸಿದ್ರೆ ಒಳ್ಳೇದೆ. ಇಷ್ಟು ದೂರ ಬಂದಿದ್ದಕ್ಕೆ ನೈಟ್ ವ್ಯೂ ಎಂಜಾಯ್ ಮಾಡಿಕೊಂಡು ಮಲಗ್ಬೋದು.
ಯಾವುದು ಓಲ್ಡ್ ಸಿಟಿ ಒಳಗಡೆ ಬಂದಂಗಿದ್ದೀವಿ. ಅಯ್ಯೋ ದೇವ್ರೇ, ಎಲ್ಲೋ ಕರ್ಕೊ ಬರ್ತಿದ್ದೀವಿ. ಅಯ್ಯೋ ದೇವ್ರೇ, ಐ ಇಡೋಕಲ್ಲ.
आगे रास्ता ब्लॉक है, कहाँ जा रहे हैं सर?
East gate road.
ये तो ये आपको घूम के जाना पड़ेगा सर।
ऐसे घूम के जाना पड़ेगा।
ये ब्लॉक एरिया है।
ओके।
कोर्ट की रूल के अकॉर्डिंग आगे ब्लॉक है, गाड़ी पास नहीं होने दिया जाएगा।
ठीक है सर, सेम रोड पे वापस जाना है ना?
पुरानी मंडी रोड, इस पर डालना फतेहाबाद रोड, फतेहाबाद रोड पे आ जाए, फिर यही लोकेशन डालना।
ठीक है। ಒಬ್ಬ ಹಂಗೆ ಹಂಗೆ ರಸಾಹಸ ಪಟ್ಟು ಬಂದೆ ಗುರುಮ. ಹಾಂ ಇದೆ. ಸೊ ಗಾಡಿ ಏನೋ ಆಯ್ತು ಗಿರ ಇವತ್ತು ಪಕ್ಕ. ಏನಾ ತಾಜ್ ಪ್ಲಾಜಾ. ಅಯ್ಯಪ್ಪ, ಇದೇನಾ? ಸಿಕ್. Good evening from Agra. So serious ಆಗಿ ಹೇಳ್ತೀನಿ, ಇವತ್ತು ನನ್ನ ಟೈಮೇ ಸರಿಯಿಲ್ಲ ಗುರು. ಇವತ್ತು ಹೆಂಗೆ ಬಂದಿದ್ದೀನೋ ಈ ಹೋಟೆಲ್ಗೆ, ಇದೇ ರೂಮ್ ಇವತ್ತು. ಇನ್ನೊಂದು ಸರ್ಪ್ರೈಸ್ ಇದೆ, ತೋರಿಸ್ತೀನಿ. ಅದು ಮಾತಾಡೋಕ್ಕಾಗ್ತಿಲ್ಲ ಪ್ರಾಮಿಸು. ಒಂದು 1 ಅವರ್ ಸುತ್ತಾಡಿದ್ದೀನಿ ಸಂದಿಗೊಂದಿಗಳಲ್ಲಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ ನರಕ ತೋರಿಸಿದೆ ಗುರು. ಅಲ್ಲಿ ಪಕ್ಕ ಹಾಕಿರ್ತೀನಿ, ಸ್ವಲ್ಪ ರೆಕಾರ್ಡ್ ಮಾಡಿದ್ದೀನಿ. ತಲೆ ಗಿರ್ರಂತಿದೆ ಇವತ್ತು. ನಿಜವಾಗ್ಲೂ ಹೇಳ್ತೀನಿ, ಇವತ್ತು ಟೈಮೇ ಸರಿ ಇಲ್ಲ ನಂದು. ಇವಾಗ 11 ಗಂಟೆ ಆಗಿದೆ. ಸೊ ಒಂದ್ಸಲಿ ಮೇಲೆ ಒಂದು ವ್ಯೂ ಪಾಯಿಂಟ್ ಇದೆ ತಾಜ್ ಮಹಲ್ದು, ಒಂದ್ಸಲಿ ಹೋಗಿ ನೋಡೋಣ. ಇಲ್ಲಿ ಕಾಣಿಸುತ್ತೆ, ಬಟ್ ವಿಡಿಯೋದಲ್ಲಿ ಅಷ್ಟು ವಿಸಿಬಲ್ ಆಗಿ ಕಾಣಿಸಲ್ಲ. ಸೊ ಒಂದ್ಸಲಿ ಮೇಲೆ ಹೋಗ್ಬಿಟ್ಟು ನೋಡೋಣ ಹೆಂಗಿರುತ್ತೆ ಅಂತ ತೋರಿಸ್ತೀನಿ ರೀ, ವೆಯ್ಟ್. ಸೊ ಇದು ಮೇಲೆ ಟಾಪು, ಕೂತ್ಕೊಳ್ಳೋಕೆ ನೀಟಾಗಿ ಚೆನ್ನಾಗಿದೆ. ಏನೋ ಏನೋ ಮಾಡ್ತಿದ್ಯಾ?
ಬ್ಯಾನ್ ಆಗ್ತಾರ ನಟ ದರ್ಶನ್. ನಟ ದರ್ಶನ್
MS Madhu videos ನೋಡ್ತಾವನೆ. ಅಲ್ಲಿ ನೋಡಿ ತಾಜ್ ಮಹಲ್. ಇದೆಲ್ಲ ಆಲ್ಮೋಸ್ಟ್ ಎಲ್ಲ ಇದೇ ಇರೋದು. ಇಲ್ಲೇನೋ ಮಾಡ್ತಾವ್ರೆ. ತಾಜ್ ಮಹಲ್ ತೋರಿಸ್ತೀನಿ ರೀ ನೋಡಿ. ಬೆಳಿಗ್ಗೆ ಕರೆಕ್ಟಾಗಿ ತೋರಿಸುತ್ತೆ, ನೆಕ್ಸ್ಟ್ ವೀಡಿಯೋದಲ್ಲಿ ಅದು ನೀಟಾಗಿ ತೋರಿಸ್ತೀನಿ ಹೆಂಗಿದೆ ಅಂತ.